ಕನಿಷ್ಠ ಪಕ್ಷ ಒಂದು ಎಂಟುನೂರು ಪುಸ್ತಕ ಮುಗಿಸಿದ್ದೀನಿ. ನನ್ನ ಮನೇಲಿ ಎಂಟುನೂರು ಪುಸ್ತಕ ಇದೆ, ಎಂಟುನೂರು ಪುಸ್ತಕ ಮುಗಿಸಿದ್ದೀನಿ.
ಹಾಂ
ಇದೆಲ್ಲ ಆದ ನಂತರ ಅದರಲ್ಲಿ ಒಂದು ಒಂದು ಇದು ಬಂತು, ಐಡಿಯಾ ಬಂತು. ಓಕೆ, ಇಷ್ಟರದೆಲ್ಲದರದ ಒಂದು ಸಾರಾಂಶ ಆಮೇಲೆ ನಾನು ಪುಸ್ತಕ ಬರೆಯೋಕ್ಕೆ ಶುರು ಮಾಡಿದೆ. ಸೊ ಜ್ಯೋತಿಷದ ಪುಸ್ತಕ ನಲವತ್ತು ಪುಸ್ತಕ ಬರೆದಿದ್ದೀನಿ ನಾನು. ಒಬ್ಬ ಕಾದಂಬರಿ ಬರೆಯೋರಿಗೆ ಒಂದು ಸ್ವಲ್ಪ ಜನಗಳು ಇದು ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಹಾಗೆ ಕತೆ ಬರೆಯೋರಿಗೆ ಅದೆಲ್ಲ. ಸೊ ಅದು ಕತೆ ಕತೆ ಆಗಿರುತ್ತೆ. ನಾನು ಬರೆದಿರೋದು ಪುಸ್ತಕಗಳು ಯಾವುದು ನಾನು ಎಲ್ಲರಿಗೂ ಕೊಡ್ತೀನೋ ಅದು ಜೀವನ. ಸೊ ಜೀವನದ ಪುಸ್ತಕ ಜ್ಯೋತಿಷದಲ್ಲಿದೆ. ಸೊ ಸಾಮಾನ್ಯವಾಗಿ ಹೇಳ್ಬೋದು jyotishya ಎಲ್ಲ ಸುಳ್ಳು ಅಂತ, ಅನುಭವಿಸಿದ್ರೆ ಮಾತ್ರನೇ ಆಗೋದು. ಭಾಳ ಒಳ್ಳೆಯ ದೇಶದಲ್ಲಿ ಹುಟ್ಟಿದ್ದೀವಿ, ಭಾರತ ದೇಶ ನಾವೆಲ್ಲ. ಆದರೆ ಉಪೇಂದ್ರ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, India is great, Indians are not great ಅಂತ.
ಹ್ಞೂ
ಅದು ನನಗೂ ಒಂದು ಸ್ವಲ್ಪ ಸ್ವಲ್ಪ ಅವಾಗವಾಗ ಅನಿಸುತ್ತೆ. ಸೊ ನಮ್ಮವರೇ, ನಮ್ಮ ಹಿಂದೂ ಧರ್ಮದವರೇ ಎಲ್ಲೋ ಒಂದು ಕಡೆ ಮೋಸ ಹೋಗಿರ್ತಾರೆ, ಎಲ್ಲ ಕಡೆ ಅದೇ ಇರುತ್ತೆ ಅಂತ ಹೇಳಿ ಎಲ್ಲ ಹಂಚ್ತಕ್ಕಂಥ ವಿಚಾರಗಳು ಮಾಡ್ತಾರೆ. ಸೊ ಇರಲಿ, ಯಾವುದೇ ಒಂದು ಕಾರ್ಯ ಮಾಡಬೇಕಾಯಿತು ಅಂತಂದರೆ ವಿಘ್ನಗಳು, ತೊಡಕುಗಳು ಇರ್ತಕ್ಕಂಥದ್ದೇ ಪ್ರತಿಯೊಬ್ಬ ಮನುಷ್ಯನಿಗೂ. ಸ್ವಲ್ಪ ಜ್ಯೋತಿಷ್ಯದಲ್ಲಿ ಹೆಚ್ಚಾಗಿದೆ, ಈಸಿ ಅಲ್ಲ. ಇವತ್ತೇನು ನೀವು ನೋಡ್ತಾ ಇದ್ದೀರಾ ಟಿ ವಿಲಿ ಅಲ್ಲಿ ಕುತ್ಕೊಂಡು ಸಾಧನೆ ಮಾಡಿರ್ತಕ್ಕಂಥದ್ದು ನೋಡೋಕ್ಕೆ ಯಾವಾಗಲೂ ಅಷ್ಟೇ ತುಂಬ ಜನ ಒಂದು ಎತ್ತರಕ್ಕೆ ಬೆಳೆದಾದ್ಮೇಲೆ ನೋಡ್ತಾರೆ, ಓ ಅಂತ ಒಂದು ವಾವ್ ಫ್ಯಾಕ್ಟ್ರ್ ತೆಗಿತಾರೆ. ಬಟ್ ಆದರೆ ಅಲ್ಲಿಗೆ ರೀಚ್ ಆಗೋಕ್ಕೆ ಎಷ್ಟು ಕಷ್ಟಪಟ್ಟಿರಬೇಕು, ಎಷ್ಟೆಷ್ಟೆಲ್ಲ ಅವಮಾನಗಳನ್ನು ಸಹಿಸ್ಕೊಂಡಿರಬೇಕು, ಅಪಮಾನಗಳನ್ನು ಮಾಡಿರ್ತಾರೆ. ಸೊ ನಾವು ಒಂದು ಎತ್ತರಕ್ಕೆ ಬಂದಾದಮೇಲೆ ಸೊ ನಾವು ಮಾನಕ್ಕೂ ರೆಡಿಬೇಕು, ಅವಮಾನಕ್ಕೂ ರೆಡಿಯಾಗಿರಬೇಕು. ಸನ್ಮಾನ ಮತ್ತು ಅವಮಾನ ಎರಡೂ ಒಂದೇ ಥರ ಆಗಬೇಕು ಒಂದು ಎತ್ತರಕ್ಕೆ ಬೆಳೆದಾದ್ಮೇಲೆ. ಆ ಸ್ಟೇಜ್ಗೆ ಎಲ್ಲರೂ ರೀಚ್ ಆಗಬೇಕು ಒಂದು. ಹಾಗೆ ಈ I A S I P S ಅಂತ ನಾವು ಹೇಳ್ತಾ ಇದ್ವಿ. ಇದು ಸಾಮಾನ್ಯವಾಗಿ ಈ ಐದನೇ ಮನೆ ಅನ್ನೋದು ಬಂದಾಗ ಅವರಿಗೆ ಆಸಕ್ತಿ ಸ್ಟಾರ್ಟ್ ಆಗುತ್ತೆ. ಐದನೇ ಮನೆ ಆಸಕ್ತಿ ಆಗುತ್ತೆ. ಇಲ್ಲಿ ಒಂದು ಎರಡು ಥರ ಒಂದು ಸಾಧನೆ ಅಂತ ಬರುತ್ತೆ. ಇಲ್ಲಿ ಎರಡು ಥರ ಸಾಧನೆ, ಒಂದು ಹುಚ್ಚು ಸಾಧನೆ, ಒಂದು ಧೈರ್ಯ ಸಾಧನೆ ಅಂತ ಎರಡು ಬರುತ್ತೆ. ಹುಚ್ಚು ಸಾಧನೆ, ಧೈರ್ಯ ಸಾಧನೆ ಅಂತ ಬರುತ್ತೆ. ಈ ಐದನೇ ಮನೆ ಬಂದಾಗ ಚೆನ್ನಾಗಿರ್ತಕ್ಕಂಥ ಪರಿಸ್ಥಿತಿನ ಸ್ವಲ್ಪ ಯಾವುದೋ ಒಂದು ಮೋಹಕ್ಕೆ ಒಳಗಾಗಿ ನಾನು I A S ಆದರೆ ಹಂಗಿರ್ತೀನಿ, ಅವ್ರಿಗೆ ಒಂಥರ ಕನಸು, I A S ಮಾಡಿ ಸೇವೆ ಮಾಡ್ತೀನಿ ಅನ್ನೋ ಒಂದು ಜನಗಳು ಎಲ್ಲೂ ನಾನು ನೋಡಿಲ್ಲ. ತುಂಬ ಜನ ಬಂದವ್ರನ್ನ ಕೇಳಿದ್ದೀನಿ, ಯಾಕೆ I A S ಮಾಡ್ತೀರಾ, ಯಾಕೆ I P S ಮಾಡ್ತೀರಾ ಅಂದರೆ ಏನೋ ಒಂಥರ ಗತ್ತು, ವೈಭವ, ಅದು ಐದನೇ ಮನೆ ತೋರಿಸುತ್ತೆ.
ಹಾಂ
ಸೊ ಅದನ್ನು ನಾನು ಕೋರಿಲೇಟ್ ಮಾಡ್ತಾಯಿದ್ದೆ, ಬಂದವ್ರ ಜಾತಕೆಲ್ಲ ನೋಡ್ತಾ ಇದ್ದೆ. ಯಾವಾಗಲೂ ಕೂಡ ಒಂದು I A S I P S ಆಕಾಂಕ್ಷಿಗಳು ಅಂತ ಬಂದಾಗ ಐದನೇ ಮನೆ ಬರುತ್ತೆ, ಫಿಫ್ತ್ ಹೌಸ್ ಆಫ್ ಎಂಜಾಯ್ಮೆಂಟ್ ಅಂತ ಬರುತ್ತೆ.
ಯಾರಿಗೆ ತಾನೇ ಒಂದು ಕಾರ್ ಡೋರ್ ತೆಗೆಯೋನೊಬ್ಬ ಬೇಕು, ಕುತ್ಕೋಬೇಕು. ಅಲ್ಲಿ ಆಫೀಸಲ್ಲಿ ಹಿಂಗೆ ಕುತ್ಕೊಂಡಿದ್ದ ತಕ್ಷಣ ಎಲ್ಲ ಅಲ್ಲಿ ಒಬ್ಬ ಟೀ ತಂದು ಕೊಡ್ತಾನೆ, ಹೆಂಗಿರುತ್ತೆ ಅಲ್ವಾ?
ಆ ಹುದ್ದೆಗೆ ಒಂದು ಗೌರವ I A S ಅಂದರೆ.
ಹಾಂ, ಹುದ್ದೆ ಮೇಲೆ ಆಸಕ್ತಿ ಇರ್ತಕ್ಕಂಥದ್ದು ನಾನು ಹೇಳ್ತಾ ಇರ್ತಕ್ಕಂಥದ್ದು.
ಹೌದು.
ಅಲ್ಲಿ ಅವ್ರಿಗಿರೋ ಮರಿಸ್ಥಿತಿ ಬೇರೆ, ಸೇವೆ ಮನೋಭಾವ ಬರ್ತಕ್ಕಂಥದ್ದು ಬೇರೆ. ಈ ಸೇವೆಯಲ್ಲಿ ಬರ್ತಕ್ಕಂಥವ್ರು ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬರುತ್ತೆ.
ಹ್ಮ್.
ಈ ಐದನೇ ಮನೆ ಬರೋರು ಸ್ವಲ್ಪ ಆಸಕ್ತಿ ಬರುತ್ತೆ ಮಾಡಬೇಕು ಅಂತ, ಆದರೆ ವಿನ್ ಆಗೋದಿಲ್ಲ.